ಏ ಹುಡದಾಗ ತಾಯಿ ತಂದೆ ಮಗಳು ಮದುವೆಯಾದ ಮದ ಮಗಳು ಪ್ರಸುತ್ತ ಪಾರ್ವತಿ ಮಗಳು ಗಂಟ್ಯಾಂಗಾದೋ ನನಗ ನಿನ್ನ ಹೆಂಡತಿ ಏನಾಗಬೇಕು ನಿನಗ. ಆ ಏ ಹುಡದಾಗ ತಾಯಿ ತಂದೆ ಮಗಳು ಮದುವೆಯಾದ ಮದ ಮಗಳು ಪ್ರಸುತ್ತದ ಪರಮಾತ್ಮ ಗಂಡ್ಯಾಂಗಾದೋ ನನಗ ನಿನ್ನ ಹೆಂಡತಿ ಏನಾಗಬೇಕು ನಿನಗ. ಆ ಏ ತಾಳಿ ಕಟ್ಟ ನಂದಿ ಕೊರಳಾಗ ಗೌಳಿ ಮಾಡ್ತೀವಿ ಮಂದ್ಯಾಗ. ಆ
ಬಾರೋ ಅತ್ತಮ್ಮ.
ಹೋಗಿ ಕೂತಾನ ಹೊಟ್ಟೆ ಆದಾಗ
ಹಾ,
ಆ ಕುಂಡ್ಯಾಗ ಮೂಲದ ಕಾಣ್ತಾರ ಅವನಿಗೆ.
ಸೈರ್ಯ ನಾಯಿ ಇದ್ದಪ್ಪಲ್ರಿ ಅವು.
ಅವ್ ಮೂರ್ ಕಲ್ತಾವಲ್ರಿ ಸೈರಿ ನಾಯಿ ದಪ್ಲಿ ಅವು.
ಹಾ ಹಾ ಅವು ಕೂತಾವೆ ನೋಡ್ರಿ.
ಹಾ, ಇಲ್ಲ ಹಾಡ ಪದ್ಧತಿ ಇರ್ತದ. ಒಂದ್ ಸಖಿ
ನಿಮ್ಗೆ ಹಾಡೋರ ಯಾರು ಅಂದಾರು ನಿಮ್ಮ?
ಇವು ದನ ಕಾಯೋವ್ರ ಅಡವ್ಯಾಗ ಇವು ಒಂದ್ ಸಖಿ ಆಗತ್ತಂದ್ರೆ ಕುಂದಿರ್ಬೇಕಿಲ್ಲಿ ಜಾಗದ ಮೇಲೆ.
ಹಾ ಅಲ್ಲ ಏನ್ ಹೇಳ್ತಾನ ಮಾಸ್ತರ?
ಇದು ಪಿಟೀಲ್ ನಾಯಿಗಪ್ಪ ಈ ಕಡೆ ತಿರ್ಗಾಡ್ತದ, ಅದು ತ್ವಾಳೆ ಒಳಗೆ ಕುಂದಿರ್ತದ.
ಹಾ
ಏ ಹಾಡ ಮಾಸ್ತರ್ ಮಾತು ಹೇಳ್ಕೊಂಡ್ ಮಂದ್ಯಾಗ ಕುಂದಿರ್ತದ.
ಅದಕ್ಕ ಕುಂದಿರ್ತಾವ.
ಹಾ ಹಾ,
ಅದಕ್ಕ ನೀವು ಗಂಡ ಆಲಕ್ಕ ಬಂದಿರಿ ಅಲ್ಲ.
ನಿಮ್ಗೆ ಹಾಡೋರು ಯಾರಂದ್ರೆ ನಿಮಗೆ ತುಕಡ್ ಚಾ ಕೊಡೋರು ಈಗ ನಿಮಗೆ? ಹಾ,
ಏ ಹಾಡೋರ ಹೇಳಿನ ಕೈಲಿ ಕರ್ಸ್ಯಾರ ತಮ್ಮ.
ಇಲ್ಲ ಒಂದ್ ಹತ್ತು ನಿಮಿಷ ಕುಂದಿರ್ಬೇಕು ಸಭದಾಗ ಬಂದು. ಹಾ
ಅದಕ್ಕ ಅವ್ರ ಗುರು ಅಂತ ಹಂಗೆ ಕಲಿಸಿರಂದ್ರ
ಹಾ, ಅವ್ರ ಗುರು ಹಂಗೆ ಕಲ್ಸ ಹಂಗೆ, ಮತ್ತೆ ಇವರು ಹಂಗೆ.
ಹಾ
ಈ ಮಾಸ್ಟರ್ ನೀ ತುಚ್ಚ ಇದ್ರೆ ಚಿಕ್ಕಳು ಬಿ ಹಂಗೆ ಹೊಡಿತಾವ. ಹಾ ಹಾ,
ಹಂಗೆ ಹೋಯ್ತು. ಅದಕ್ಕ ಇವ್ರು ಏನ್ ಕೇಳ್ತಾರ?
ಏನ್ ಕೇಳ್ತಾನ್ರಿ?
ಗಂಡಂದು ತಾಳಿ ಅದ.
ಹಾ ಹಾ, ಗಂಡನ್ ತಾಳಿ ಹತ್ರಿ, ಇವನ್ ಖೂನ್ ಹತ್ರಿ.
ಹಾ ಕೂನ ಕುಕುಮ ಗಂಡಂದದ.
ಹಾ ಹೌದ್, ಕಾಲುಂಗ್ರ ತಾಳಿ.
ತಾಳಿ ಕಾಲುಂಗ್ರ ಕುಕುಮ ಎಲ್ಲ ಗಂಡಂದದ.
ಹೌದ್.
ಗಂಡ ಇನ್ನ ಆಯುಷ್ಯ ಇರ್ಲತ್ತೇಳಿ ಕುಕುಮ ಹಚ್ಕೋತಾರತ್ತ.
ಹಾ ಹೌದ್
ಏ ಕಿಸಬಾಯಿ,
ಹೌದ್, ತೆರಬಾಯಿ
ತೆರ್ಬಾಯಿ.
ಹಾ ಮೊದ್ಲೇ ಐದೇಶಿ ದಿನಾನೇ ಕುಕುಮ ಅಂದ.
ತೆರಬಾಯಿ. ಹಾ, ಹೆಣ್ಣಾಲಿ ಗಂಡಾಲಿ.
ಹೆಣ್ಣಾಲಿ ಗಂಡಾಲಿ.
ಹಾ ಹೌದ್
ಅವಾಗ ನಿನ್ನ ಗಂಡ ಎಲ್ಲಿದ್ದ?
ಹೌದ್
ಹಡದ ಐದೇಶಿ ದಿನಾನೇ ಪೂಜೆ ಮಾಡಾಕ್ರೆ ಕುಕುಮ ಬಂದದ.
ಹಾ ಹೌದು, ಹೆಣ್ಣಾಲಿ ಗಂಡಾಲಿ.
ಹೆಣ್ಣ ಹಾಡಿಲಿ ಗಂಡ ಹಾಡಿಲಿ ಕುಕುಮ ಅಲ್ಲಿ ಹಿಂದ ಬಂದದ.
ಹೌದ್. ಮತ್ ಅವ ಏನಾತನ್ರಿ, ತವ್ರ ಮನ್ಯಾಗ ಬರಾಕ ಹಡ್ದಾಗ ನಾಲ್ಕೈದು ಹಡ್ ತಂದ್ರಿ ಕೇಳ್ತಾನ್ರಿ ಅವ.
ತವ್ರ ಮನ್ಯಾಗ ಬರಾಕ್ರ ನಾಲ್ಕೈದು ಹಡದ ತಂದಿರಿ
ಹಾ ಹಾ, ಬಗಡ್ ಬಾಯ್ ಅವ.
ಅಂತ ಹೇಳ್ತಾನ.
ಹಾ ಹೌದ್.
ನಿನ್ನ ಗಂಡ ಮನೆಗೆ ಬಂದ ಬಳಕ ಅವ್ರು ಬಸರಾಗಿ ನಾ ಇದ್ದಲ್ಲೇ ಬಸರಾಗಿ ಅವ್ರು ಹಡಿತಾರ ಅಂತೇಳಿ ನಿಮ್ಮ ಭ್ರಮೆ ಬಡ್ದಿರ್ಬೇಕು.
ಹಾ ಹೌದ್. ಹಾ ಹೌದ್. ಹಾ ಮಾಸ್ತರ ಗಾಳಿ ಹೊಡ್ಕೊ ಏನ ಜರ.
ಆ ನಿಮಗ ಬ್ರಹ್ಮಿ ಬಡದಿರ್ಬೇಕು,
ಹೌದು. ಹಾ, ನಾ ಗನಸಿಲ್ಲಾರ್ದೆ ಹೆಣ್ಮಗ ಹಡಿಯಲ್ಲ.
ಹಡಿಯಂಗಿಲ್ಲ.
ಹೌದು.
ಒಬ್ಬೊಬ್ರ ಗಂಡ ಹೆಂಡತಿ ಹಡಿಲಾರ್ದೆ ಅವ್ರ ಆಸ್ತಿ ಇಷ್ಟಂಟ
ಗಂಡ ಹೆಂಡತಿ ಸಂಸಾರ ಮಾಡ್ಯದ ಮನ್ಸದ ಮೇಲೆ ಮನೆಗೆ.
ಮಾಡ್ಯಾರ, ಮನಿಗ್ಯಾರ.
ಹೌದು.
ಮತ್ತ ಅವ್ರಿಗೆ ಯಾಕೆ ಮಕ್ಕಳಾಗಲಿಲ್ಲ?
ಅವಾಗ ನೀನು ಬೀಜ ಹುರ್ಕೊಂಡ್ ಹೋಗಿವೇನು?
ಎಲ್ಲಿ ಹೋಗಿವು?
ಹಾ,
ಗಂಡ ಹೆಂಡತಿ ಸಂಸಾರ ಮಾಡಿ ಜತ್ತಾಗಿ ಇಷ್ಟಂಟ ಯಾರು ಮಠ ಕೊಟ್ಟಾರ, ಯಾರು
ಮತ್ ದತ್ತಿಗೆ ತೊಂದ್ರೆ ಬೀಜ ಕರಿ.
ಬೀಜ ಕರಿ ದತ್ತಕ್ ತಗೊಂಡಾರ ಬೀಜ.
ಹಾ, ಮತ್ತೊಬ್ರದ್ದು ಬೀಜ. ಹೌದು.
ಮತ್ತ ಆ ಆಳಾಗ ನಿನ್ನ ಬೀಜ ಎಲ್ಲಿ ಹೋಗಿವಪ್ಪ?
ಎಲ್ಲಿ ಯಾರಿಗೆ ಕೊಟ್ಟಿದ್ದೇನೆ ಕಡ ನಿನ್ ಬೀಜ?
ಕೊಟ್ಟಿದೇನು?
ಹಾ,
ಮತ್ತ ಅವ್ರಿಗೆ ಯಾಕೆ ಮಕ್ಕಳಾಗಲಿಲ್ಲ?
ಹಂಗೆ ಸತ್ ಹೋಗ್ಯಾರ.
ಹೋಗ್ಯಾರ.
ಹೌದ್.
ಅಲ್ಲ, ಈ ಕಲಬುರಗಿ ಶರಣ ಬಸವೇಶ್ವರ
ಹೌದ್.
ತಾಯಿ ಹೆಸರ ಏನು?
ಏನ್ರಿ ಮೇಡಮ್ ತಾಯಿ?
ಮಾದೇವಿ ಹೊಟ್ಟಿಲಿ ಶರಣ ಬಸವೇಶ್ವರ ಹುಟ್ಟ್ಯಾರ.
ಹೌದ್.
ತಾಯಿ ಮಡ್ಯಮ್ಮ ತಾಯಿಗೆ ಮಕ್ಕಳಿದ್ದಿತ್ತಿಲ್ಲ.
ಹೌದ್.
ಮತ್ತ ಅವ್ರ ಮಕ್ಕಳಿಲ್ದು ಬಂಜಿತನ ಇದ್ರು ಅವ್ರು.
ಬಂಜಿದ್ರು. ಹೌದ್.
ಈ ಶರಣ ಬಸವೇಶ್ವರ ಮಡ್ಯಮ್ಮನ ಹೊಟ್ಯಾಗ ಹಾಕದ್ರಪ್ಲೆ ತಾಯಾಗ ಮಡಿ ಹಾಲು ಬಿದ್ದಾವ.
ಹೌದ್. ಹೌದ್.
ಆವಾಗ ನಿಮ್ಮ ಅಪ್ಪ ಎಲ್ಲಿ ಹೋಗಿದ?
ಕೊಳ್ಳ ಇಲ್ಲಕ್ಕ.
ಮತ್ತ ನಿಂಗ ಬೀರಣ್ಣ ದೇವರ ಹುಟ್ಟ್ಯಾನ ಮಾಸ್ತರ.
ಹಾ ಹಾ, ಲಿಂಗ ಬೀರಣ್ಣ ದೇವರ.
ನಿಂಗ ಬೀರಣ್ಣ ದೇವರ ತಾಯಿ ಸೂರಮ್ಮ ದೇವಿ ಹೊಟ್ಟಿಲಿ ಹುಟ್ಟ್ಯಾನ.
ಹೌದು.
ಅಕ್ಕೋಗೋ ಮಾಯೋಗೋ ಮಕ್ಕಳಿದ್ದಿತ್ತಿಲ್ಲ.
ಕುರಿ ಕಾಯ್ತಾರ ಅಡವ್ಯಾಗ.
ಅಡವ್ಯಾ ಕುರಿ ಕಾಯ್ತಿರು. ನಿಂಗ ಬೀರಣ್ಣದವ್ರಿಗೆ ಕಡದ ಬಾ ಅಂತೇಳಿ ಬುಟ್ಟ್ಯಾಗ ತುಂಬಿ ಹಚ್ಗುಟ್ಟಿ ಬಿಟ್ಟಿರು.
ಹೌದ್.
ಅಲ್ಲಿ ಹೋಗಿ ಏನ್ ಮಾಡಿದ್ರಿ ಇವರು? ಗಿಡ ಹೋಗಿ ತೊಟ್ಲಕ ಗಿಡಕ ತೊಟ್ಲ ಕಟ್ಟಿ ಮನಿಗೆ ಬಂದಾರ.
ಹೌದ್.
ಮತ್ತ ಅಕ್ಕ ಅಕ್ಕ ಹೋಗೋ ಮಾಯೋಗೋ ಮಕ್ಕಳು ಇದ್ದಿತ್ತಿಲ್ಲ.
ಹೌದ್.
ಅವರು ಗಂಡ ಹೆಂಡ್ರು ಸಂಸಾರ ಮಾಡ್ಯಾರ.
ಹಾ, ಅವರು ಮಾಡ್ಯಾರಲ್ರಿ.
ಮತ್ತ ಅವ್ರ ಯಾಕೆ ಮಕ್ಕಳು ಹಡ್ದಿಲ್ಲ?
ಹೌದ್.
ನಿನಗ ಬಿಟ್ಟುದಲ್ಲ ಮಾಸ್ತರ. ಮೊದಲೇ ಹೇಳ್ಯಾರ ಅವ್ರ ಪಂಚರು, ಇವತ್ತ ಸವಾಲ್ ಜವಾಬ್ ಹಾಡ್ಬೇಡ್ರಿ, ದೇವ್ರ ಪದ ಹಾಡ್ರಿ ಅಂತ ಅವ್ರು ಹೇಳ್ಯಾರ.
ಹೌದ್. ಹಾ, ಇವ್ ಆಡ್ಯಾನ, ನಾವು ಬಿಡೋದ್ರ ದಾರಿ ಇದೆ.
ನಾವು ದಾರಿ ಬಿಡಂಗಿಲ್ಲ.
ಹಾ ಹೌದ್. ನಿನ್ ನಿನ್ ನೀರೇ ತಿಳಿದು ಹೋಗ್ಲಿ ಇವತ್ತ.
ನಿಂದ ನೀರ್ ತಿಳಿದ್ ಹೋಗ್ಲಿ.
ನಿಂದು ಮತ್ತೆ ಹಳೆನ ಒಂದು ಪ್ಯಾಂಟಿನ ಒಂದು.
ಹಾ, ತಿಳಿದ್ ಹೋಗ್ಲಿ ತಮ್ಮ.
ನಿನ್ನೆ ಹೇಳಿ ನೋಡಿ, ದೋತ್ರ ಹಾಕೊಂಡ್ ಬಾತೇಳಿ.
ಅದಕ್ಕ
ಮತ್ ಚನ್ನಿನ ಹಾಕೊಂಡ್ ಬಂದ ಇವತ್ತು ಬಿ.
ಇವ್ರು ಏನ್ ಹೇಳ್ತಾರ ಹೇಳಿ?
ಏನ್ ಹೇಳ್ತಾಳ್ರಿ?
ನಾವ್ ಏನ್ ಕೇಳಿದೇವ್ ಪ್ರಥಮದಲ್ಲಿ?
ಆ ಪೈರಿ ಯಾಕೆ ಕೇಳಿದೇವ್ರು?
ಪೈರಿ ಯಾಕದಾವ
ಅದ್ರ ಹೆಸರು ಏನೇನು?
ನೋಡು. ಎಲ್ಲಿದು ಮಸೂತಿ ಮುಂದಿನ ಪೈರಿ ಕೇಳಿ ನಿನಗ.
ಹಾ, ಒಳಗೇನು
ಅಲ್ಲೇನೋ ವರ್ಷಿಗೊಮ್ಮಿ ಇದಗದಾಗ ಹೋತಲ್ಲ ನಮಾಜ ಬೀಳಕ್ಕ, ಅಲ್ಲಿ ಮೂರು ಪೈರಿ ಅದಾವ.
ಇದಗ ಇದಗದಾಗ ನಮಜ್ ಬೀಳಾಕ್. ಹೌದ್. ಆ ಪೈರಿ ಹೆಸರೇನ ಕೇಳಿದೇನು?
ಆ ಪೈರಿ ಹೆಸರು ಏನಂತ ಕೇಳಿದೇವ್ ನಿನಗ?
ಮತ್ ಮೂರ್ ಅಕ್ಷರ ಬರೀತಾರ ದರ್ಗಾ ಮುಂದ, ಮಸೂತಿ ಮುಂದ.
ಆ ದರ್ಗಾದ ಮುಂದ ಮಸೂತಿ ಮುಂದ ಮೂರ್ ಅಕ್ಷರ ಬರಿತಾವ.
ಏಳು ಎಂಟು ಆರು ಸಾತ್ ಸೋ ಛಿಯಾಸಿ.
ಯಾಕೆ ಬರಿತಾರ ಅಂತ ಕೇಳ್ಯಾರ ನಿನಗ.
ಕಿವೇನ್ ಗೊಬ್ಬಕ್ಯವ ನಿನ್ನ ಹಿಡ್ದು ನಿನಗ? ಹಾ,
ಅಲ್ಲ, ನಮಗ್ ಕೇಳ್ತಿ ಹಣಿ, ನಾವೇ ಕೇಳಿದೇವ್ ನಿನಗ.
ಸೀರೆ ಉಡು, ನಾವು ದೋತ್ರ ಉಡ್ತೇವ್.
ಅಲ್ಲ, ನಾ ಹೇಳಂಗಿಲ್ರಿ ಪೈರಿ ಹೆಸರತ್ತ.
ಹಾ.
ಜನ್ನತದಿಂದ ಮೂರು ತಂದಾರತ್ತ.
ಅವ ಪೈ ಅದ್ರ ಹೆಸರು ಏನು ಹೇಳು.
ಏನ್ ತಂದಾರ? ಏನ್ ತಂದಾರ ಅದ್ರ ಹೆಸರು ಬಗಳನಿ.
ಹಾ, ಬಗಳಿಲಿ.
ಹಾ, ಜನ್ನತ್ದಿಂದ ತಂದಾರ ಅಂತ ಹೇಳ್ತೀನಿ.
ಹೌದು ಹೌದು.
ಏನ್ ತಂದಾರ? ಮೂರು ಪೈರಿ ತಂದಾರ ಏನವ್ರು?
ಮೂರು ಪೈರಿ ದಿನಸ್ ತಂದ್ರ ಅವ್ರು ಮೂರು.
ಮೂರು ದಿನಸ್ ತಂದಾರ, ದಿನಸ.
ಇವ ಏನ್ ಹೇಳ್ತಾನೆ? ಪೈರಿ ತಂದ್ರೆ ಹೇಳ್ತಾನವ.
ಈ ಪೈರಿ ತಂದಾರ.
ಹೆಂಗೆ ಹಾಡಂಗ ಕಾಣ್ತಾನೆ ಎಲ್ಲರೂ ಕೂಡ ಇವ.
ಹಾ, ಹಿಂಗೆ ಆಡ್ತಾನಿವ. ಅಲ್ರಿ, ಪದ ಯಾವ್ದು ಹಿಡ್ದಾನ?
ಪದ ಯಾವ್ದು ಹಿಡ್ದಾನ್ರಿ? ಓ,
ಓಂ ಶಿವಶಂಕರ ವರ್ಣನ ಭಯಂಕರ ಅಂತ ಪದ ಹಿಡ್ದಿದಿ.
ಅದ್ರ ಮಕ್ಕದ ಒಳಗ್ ತರ್ತಾನ್ರಿ, ಮಕ್ಕ ಮದಿನದು.
ಆ ಮಕ್ಕ ಮದಿನ ಒಳಗ್ ತರ್ತೀನಿ.
ಅದು ಪದನೇ ಬೇರೆ ಅದು ಮಾಸ್ತರ.
ಮಾಸ್ತರ್, ಅದ ನಾಲ್ಕು ಚೌಕ ಪದ ಅದ, ಮಕ್ಕದ ಪದ.
ಹಾ, ದೇವ್ರ ಪದ ಅದು ಅದು.
ಅದ ದೇವ್ರ ಪದ ಅದ.
ಇದ್ರ ಯಾಕೆ ತಂದು ಹೊಗ್ಸಿದಿ ಸವಾಲ್ ಜವಾಬ್ ನನಗ.
ಈ ಸವಾಲ್ ಜವಾಬ್ ತಂದು ಹೊಲಕ್ ಸೊಗಸ್ಬೇಣ್ಣಿ.
ಇವ ನುಚ್ಚ ಮದಿ ಹಂಗೆ ಸುರಂಗ್ ಕಾಣ್ತಾನ್ರಿ ಇವ ಮದ್ರಿ ಮಾಸ್ತರ.
ಆ ಹಂಗೆ ಹಾಡ್ತಾನಿವ.
ಹಾ, ಹಂಗೆ ಆಡಂಗ್ ಕಾಣ್ತಾನೆ. ಇಲ್ಲ,
ಅವ್ರ ಏನ್ ಕೇಳ್ತಾರ ತಮ್ಮ?
ನಾವ್ ಏನ್ ಕೇಳಿದೇವ್ರಿ?
ನಾವೇನ್ ಕೇಳಿದೆವು?
ಕುಣಗೇರಿ ಹೋಯ್ತಾರ ನಮಾಜ್ ಗಪ್ಚುಪ್ ನಮ್
ಅಲ್ಲ ಅಕ್ಬರ್ ಅನ್ನಂಗಿಲ್ಲ.
ನಮಾಜ್ ಗಪ್ಚುಪ್ ಯಾಕೆ ಬಿದ್ದು ಮಣ್ಣಾಗಿರ್ತಾರ ಕೇಳಿದೇವ್ ನಾವು.
ಮುಖಾಟ್ಲೆ ನಮಾಜ ಬಿದ್ದು ಮಣ್ಣಾಗ ಯಾಕೆ ಇಡ್ತಾರ ಈ ಶವ ಅಂತ ಕೇಳಿದೇವ್ ನಾವು ನಿನಗ.
ಅದು ಏನು ಹೇಳಿ ನಮ್ ಕೇಳ್ತಾನ ಉಲ್ಟಾವ.
ನೋಡು, ಸಾಮಶಕ್ತಿ ಸಂವಾದ ಅಂದ್ರೆ ಹೆಂಗ?
ಹೌದ್.
ನಾನ್ ನೂರು ಕೇಳ್ದಾಕರ ನೀ ಒಂದ್ ಕೇಳ್ಬೇಕು.
ಏ ಪುಕಟ್ ಬಂದ ಕೇಳ್ತಾನ್ರಿ ಅವ.
ಪುಕಾಟ ಬಂದಿದಿ,
ಮೊನ್ನೆ ಗಂಡ ಆಡ ಬಂದಿಲ್ಲ, ಹೆಣ್ಮಗಳಾಗ ಬಂದಿನಿ.
ನೀ ಹರದೇಶವಾಗಿ ಬಂದಿದ್ದಿಲ್ಲ.
ಏನ್ ಹೆಣ್ಮಗಳ ಹೆಣ್ಮಗಳಿದ್ರೆ ಸೀರೆ ಉಟ್ಟು ಬಾ ನಮ್ಮ ಬೆನ್ನಿಗೆ.
ನಾವ್ ಹೇಳ್ತೇವ್,
ಹಾ, ನಾವ್ ಹೇಳ್ತೀನಿ ಕೇಳಿದ್ದು.
ಅವ್ರ ನಮ್ಮ ಹೇಳಿ.
ಹಾ, ಸೀರೆ ಉಟ್ಟು ಹಣೆ ತುಂಬ ಕುಂಕುಮ ಹಚ್ಕೊಂಡು ಕೊಳ್ಳಾಗ ತಾಳಿ ಕಟ್ಕೊಂಡು ಕಾಲ ಕಾಲಂಗ ಹಾಕೊಂಡ್ ಬಾನಿ,
ಹಾ, ಅಲ್ಲ, ನಾ ಏನ್ ಕೇಳ್ತೀನಿ ತಮ್ಮ, ನಮ್ಮ ಪೈರಿ ಹೆಸರು ಹೇಳ್ಬೇಕು.
ನಾವು ಹೇಳ್ತೇನೆ ಬೆನ್ನಿಗೆ ಬಂದು. ಹೌದ್, ಮತ್ತ ಅಕ್ಷರ ಯಾವ್ದಕ್ ಬರೀತಾರ?
ಮತ್ತ ಅವ ಅಕ್ಷರ ಎದಕ್ಕೆ ಬರೀತಾರ? ಅದ ಕೆದರಿದೆ ಅಂದ್ರೆ ನೀನು ಬಿಡಂಗಿಲ್ಲ.
ಹೌದ್, ಮತ್ ಕುಣಿಗೇರಿ ಹೆಣ್ಮಕ್ಳು ಯಾಕೆ ಹೋಲ ಕೇಳಿದೇವನು?
ಅದು ಅವ ಕೇಳ್ತಾನ,
ಅವ ಕೇಳಿಲ್ರವ. ಆ ಕುಂಕುಮ ಯಾಕೆ ಹಚ್ಕೊಲ ಕೇಳ್ತಾನ್ರವ.
ಕುಕುಮ್ ಯಾಕೆ ಹಚ್ಕೊಂಡ ಮತ್ತ ಕುಣಿಗೇರಿಗೆ ಯಾಕೆ ಹೋಗಂಗಿಲ್ಲ?
ಹಾ, ಅದು ನಾವು ಕೇಳಿದೇವ್ರ ಅವನಿಗೆ.
ಆ ಹೊಳ್ಳಿ ನಮಗ್ ಕೇಳತಾನವ.
ಅವ ಕುಂಕುಮ ತೆಗ್ದಾನಲ್ರಿ, ಆ ಕುಂಕುಮ ಪ್ರಥಮದಲ್ಲಿ ಎಲ್ಲಿ ಬಂದ ಕೇಳ್ತೀನಿ ಅವನಿಗೆ ಮಾಸ್ತರ್ಗ.
ಹಾ ಹಾ, ಕುಂಕುಮ ಪ್ರಥಮದಲ್ಲಿ ಎಲ್ಲಿದ ಬಂದದ?
ಹಾ, ಯಾರ್ಲಿಂದ ಬತ್ತು?
ಯಾರದಿಂದ ಬತ್ತು ಕುಂಕುಮ?
ಹೌದು, ಕುಂಕುಮ. ಅವನ ಮಾತು ಅವನಿಗೆ ಕೇಳ್ಬೇಕಾಗ್ಯದ.
ಮತ್ತ ಭಂಡಾರ ಬಿ ಬಂದದ ತಮ್ಮ.
ಹಾ, ಕುಂಕುಮ ಭಂಡಾರ ಯಾರ್ಲಿಂದ ಬಂದದ?
ಯಾರದಿಂದ ಬಂದಾರ? ಮತ್ತ ಹೋಗಿ ಯಾರು ತಗೊಂಡ ಬಂದಾರ
ಯಾರು ತಗೊಂಬಂದಾರ ಹೋಗಿ?
ಹೇಳ, ನಿಮಗ ಬಿಡ ಬಿಡಂಗಿಲ್ಲ.
ಬಿಡ್ಬೇಡ್ರ, ಏ ಬಿಡ್ಬೇಡ್ರ ಸೈಲ್ ಹೋಲಿ ಬಡಿಗೆ.
ನಮ್ಮ ಪೈರಿ ಹೆಸರ ಆ ಮತ್ತ ಅವು ಮಸೂತಿ ಮುಂದೆ ಬರೆದ ಹೆಸರ,
ಹಾ, ಅಕ್ಷರ ಎದ್ರ ಸಲ ಬರೀತಾರ ಅಕ್ಷರಗಳು.
ಮತ್ತ ಕುಣಿಗೇರಿಯಾಗ ಹೋಗಿ ನಮಾಜ ಬಿದ್ದು ಮಣ್ಣು ಮಾಡ್ತಾರಲ್ಲ, ಅದು ಯಾಕೆ ಮಾಡ್ತಾರ ಅಂತ ಹೇಳಿ ಇವು ಮೂರು ನಮ್ಮ ಬಿಡುಗಡೆ ಮಾಡಿ ಕೊಡು.
ಹೌದು. ಇನ್ನೊಂದು ರೀ, ಹನುಮಂತವ್ರಿಗೆ ಬಾಲ್ ಅದ, ಅವ್ರ ಮಕ್ಳು ಯಾಕೆ ಬಾಲ್ ಅದ ಕೇಳಿದೇವ್ ನಿನ್ನೆ.
ಹಾ, ನಿನ್ನೆ ಕೇಳಿದೆವು,
ಹಾ, ಹನುಮಂತರಿಗೆ ಬಾಲ್ ಅದ.
ಅವನ ಮಕ್ಕಳಿಗೆ ಬಾಲಿಲ್ಲ.
ಅವನೇ ಅಂದಾನ ಬೀಜ ಹಂಗ ಬೆಳಿ ಬೀಳ್ತಾವ ಅಂದಾನ.
ಹಾ,
ಹನುಮಂತರಿಗೆ ಬಾಲ್ ಅದವ್ರ ಮಕ್ಳು ಯಾಕೆ ಬಾಲ್ ಅದ ಕೇಳಿದೇವ್ ನಾವು ನಿನ್ನೆ.
ನಿನ್ನೆ ಕೇಳಿದೆವು, ಅವು ನಾಲ್ಕು ಸವಾಲ ನೀ ಹೇಳು, ಮತ್ತ ನಿನ್ನೂ ನಾವು ಹೇಳ್ತೇವೆ.
ಹಾ, ಆಮೇಲೆ ಕೇಳಿ
ನೀವು ಇಟ್ಟಿಟ್ಟು ಪಾರ್ಗಳು ಹೇಳ್ತಾವ ನಮ್ಮ ಊರಾಗ.
ಹೋಲಿ.
ಹಾ, ಏ ತಾಳಿ ಕಟ್ಟನಂದಿ ಕೊಳ್ಳಾಗ ಗೌಳಿ ಮಾಡ್ತೆ ಮಂದ್ಯಾಗ ನಿನ್ನ ಕೋಣ ನನ್ನ.